ನಮಸ್ಕಾರ ಕರ್ನಾಟಕ, ಮದುವೆ ವ್ಲಾಗ್ ಮುಂದುವರಿತಾ ಇದೆ. ದೇವ್ರು ಮಾಡ್ತಿದ್ದಿನ ನಮ್ಮ ಇಬ್ಬರು ಸೋದರತ್ರ, ನಮ್ಮ ಮಾಮ ಕೊತ್ತಂಬರಿ ಸೋಸ್ತಾ ಇದ್ರು. ನಮ್ಮ ತಂಗಿ ಮತ್ತು ಸೊಸೆ ಇಬ್ಬರು ಕೊಬ್ಬರಿ ಮಸಾಲೆ ಮಿಕ್ಸಿ ಹಾಕ್ತಿದ್ರು. ಮದುಮಗ ಕುರಿ ಎಲ್ಲಿ ಚೂರಿ ಹಾಕ್ಸ್ಬೇಕಂತ ಕೇಳ್ದ. ಆಗ ನಾನು ಅಪ್ಪನ ಕೇಳು ಅಂತ ಅಂದೆ. ಅಮ್ಮ ಗುಳಿಗೆ ತಿಂದಮೇಲೆ ಮಲ್ಕೊಂತಾರೆ. ಇಲ್ಲಿ ನಮ್ಮ ಸ್ವಾದರತ್ತೆ ಶ್ರೀಮತಿ ಮಾಲಿಂಬಿ ಮತ್ತು ಸಂಗಡಿಗರು ತರಕಾರಿ ಕಟ್ ಮಾಡ್ತಾ ಇದ್ರು. ಮನೇಲಿ ದಾಸು ಕೂಡ ರೆಡಿಯಾಗಿತ್ತು. ಆಗಲೇ ಕುರಿ ಕೂಡ ಚೂರಿ ಆಗಿತ್ತು.
ಹಾಯ್.
ನಮ್ಮಕ್ಕ ನಾನು ಕಡಿಮೆ ಇಲ್ಲ ಅಂತೇಳಿ ಕುರಿ ಲಿವರು ಹಾರ್ಟು ಮಾಡ್ತಾಯಿದ್ರು. ನೋಡಿ ಒಂದ್ಸರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ನಂತೂ ನನ್ನ ಸೊಸೆ ನಾನು ಕೂಡ ಆಯಿ ಕೂಡ ಅನಿಸ್ಬಿಟ್ಲು. ಈ ಹುಡುಗರೆಲ್ಲ ಬರೀ ಫೋನೇ ನೋಡ್ತಾರೆ. ಮತ್ತೆ ನಮ್ಮ ಸ್ವಾದರತ್ತೆ ನಮ್ಮ ಅಣ್ಣ ಇಬ್ಬರು ಜೋಡಿ ತರಕಾರಿ ಕುಯ್ಯೋ ಪ್ರೋಗ್ರಾಮ್ ಮಾತ್ರ ಚೆನ್ನಾಗಿತ್ತು. ಆಗಲೇ ನಮ್ಮ ಅಪ್ಪನ ಕೈಯಲ್ಲಿ ಬಿಸಿ ಬಿಸಿ ಪಲಾವ್ ರೆಡಿ ಆಗೇ ಬಿಟ್ಟಿತ್ತು. ನಾನು ನನ್ನ ಸೊಸೆ ಮನೆ ಮೇಲೆ ಹಳದಿ ಫಂಕ್ಷನ್ಗೆ ರೆಡಿ ಮಾಡ್ತಾ ಇದ್ವಿ. ಇದೇ ಈ ದಿನದ ವ್ಲಾಗ್. ಮುಂದೆ ಇನ್ನೂ ಒಳ್ಳೆ ಪ್ರೋಗ್ರಾಮ್ ಇದೆ. ಜಲ್ದಿ ನಮಗೆ ಫಾಲೋ, ಲೈಕ್ ಮತ್ತು Share ಮಾಡಿ ಮತ್ತು ಪುಣ್ಯ ಕಟ್ಕೊಳ್ಳಿ.